ಯಕ್ಷಗಾನಕ್ಕೆ ಅಭಿಮಾನಿಗಳು ಹೇಗೆ ಮುಖ್ಯವಾಗುತ್ತಾರೋ ಅದೇ ರೀತಿಯಲ್ಲಿ ಛಾಯಾಚಿತ್ರಗ್ರಾಹಕರು ಕೂಡ ಎಲ್ಲ ಯಕ್ಷಗಾನವನ್ನು ಎಲ್ಲ ಕಲಾಭಿಮಾನಿಗಳಿಗೆ ದಾಟಿಸುವಂತಹ ಶ್ರೇಷ್ಠ ಕೆಲಸವನ್ನ ಮಾಡುವವರು. ಅವರಿಗೆ ಮೊದಲಾಗಿ ಚಪ್ಪಾಳೆಯನ್ನ ತಟ್ಟುತ್ತಾ ನಮ್ಮ ಯಕ್ಷತ್ರಿಮಧುರ ಕಾರ್ಯಕ್ರಮಕ್ಕೆ ಬಂದು ಇಲ್ಲಿಯ ತಾಳಮದ್ದಳೆಯನ್ನು ತಮ್ಮ ಯೂಟ್ಯೂಬ್ನ ಮೂಲಕ ಎಲ್ಲ ಯುವ ಪೀಳಿಗೆಯವರು ಕೂಡ ಅವರ ಅರ್ಥವನ್ನು ಕೂಡ ಎಲ್ಲರೂ ಕೇಳುವ ಹಾಗೆ ಮಾಡ್ತಾ ಇರುವವರು ನಮ್ಮ Madhusudana Alewooraya ರು. ಅವರ ಇಚ್ಛೆಯ ಮೇರೆಗೆ ನಮ್ಮ ಯಕ್ಷ ಶ್ರೀಹರಿ ಬಳಗದ ಯುವ ಪ್ರತಿಭೆಗಳು ಅವರೆಲ್ಲರಿಗೂ Madhusudana Alewooraya ರು ಗೌರವಪೂರ್ವಕವಾಗಿ ಪ್ರೀತಿಪೂರ್ವಕವಾಗಿ ಶಾಲನ್ನು ಹೊದಿಸಿ ಗೌರವಿಸುವುದಕ್ಕಿದ್ದಾರೆ. ಮೊದಲಿಗೆ ದಿನೇಶ್ ಶರ್ಮಾ ಕೊಯ್ಯೂರು ಅವರು ವೇದಿಕೆಗೆ ಬರಬೇಕು. ಬಹಳ ಕ್ರಿಯಾಶೀಲ ವ್ಯಕ್ತಿ ದಿನೇಶ್ ಶರ್ಮಾ ಕೊಯ್ಯೂರು ಈ ತಂಡವನ್ನ ಮುನ್ನಡೆಸ್ತಾ ಇರುವವರು. ಅದೇ ರೀತಿಯಲ್ಲಿ ಅನಂತ ಕಾಮತ್ ಬೆಳಂಬಾರ, ದೂರದ ಅಂಕೋಲದಲ್ಲಿದ್ದುಕೊಂಡು ಕೂಡ ನಮ್ಮ ತಾಳಮದ್ದಳೆಯಲ್ಲಿ ವಿಶೇಷ ಆಸಕ್ತಿಯನ್ನು ಹೊಂದಿದಂತಹ ವ್ಯಕ್ತಿ ಅನಂತ ಕಾಮತ್ ಬೆಳಂಬಾರ. ಅದೇ ರೀತಿಯಲ್ಲಿ ವಿದ್ವಾನ್ ಆದರ್ಶಾಚಾರ್ಯ ಜನ್ನಾಪುರ, ತನ್ನ ವೃತ್ತಿ ಪೌರೋಹಿತ್ಯದ ಜೊತೆಗೆ ಕಲಾಸಕ್ತಿಯನ್ನು ಹೊಂದಿದಂತಹ ಪ್ರತಿಭೆ ಶ್ರೀರಾಮ್ ಗಿರೀಶ್ ಬೆಂಗಳೂರು. ಬಳ್ಳಾರಿಯಂತಹ ಊರಿನವರಾಗಿದ್ದುಕೊಂಡು ನಮ್ಮ ಯಕ್ಷಗಾನ ಕಲೆಯತ್ತ ಆಸಕ್ತಿಯನ್ನು ಹೊಂದಿದವರು ಶ್ರೀರಾಮ್ ಗಿರೀಶ್ ಬೆಂಗಳೂರು. ಅದೇ ರೀತಿಯಲ್ಲಿ ನಮ್ಮ ತಂಡದ ಇನ್ನೋರ್ವ ಹೆಮ್ಮೆಯ ಕಲಾವಿದ ಶ್ರೀ ಆದಿತ್ಯ ಶರ್ಮಾ ಇವರು ಬರಬೇಕು. ಹಾಗೆ ಇಡೀ ಯಕ್ಷ ಶ್ರೀಹರಿ ತಂಡವನ್ನು ಮುನ್ನಡೆಸ್ತಾ ಇರುವಂತಹ ನಮ್ಮ ನೆಚ್ಚಿನ ಗುರುಗಳು ಶ್ರೀ ಹರೀಶ್ ಭಟ್ ಬಳಂತಿ ಮುಗರು ಅವರು ಕೂಡ ವೇದಿಕೆಗೆ ಬಂದು Madhusudana Alewooraya ರಿಂದ ಗೌರವವನ್ನು ಸ್ವೀಕರಿಸಬೇಕಾಗಿ ವಿನಂತಿಸಿಕೊಳ್ಳುತ್ತಾ ಇದ್ದೇನೆ. ಯಕ್ಷ ಶ್ರೀಹರಿ ತಂಡದ ಪ್ರತಿಭೆಗಳ ಪ್ರತಿಭಾ ಅನಾವರಣವನ್ನು ನೀವೇನು ಕಾಣುತ್ತೀರೋ ಅದೆಲ್ಲದಕ್ಕೂ ಮುಖ್ಯ ಸೂತ್ರಧಾರಿ ಶ್ರೀ ಹರೀಶ್ ಭಟ್ ಬಳಂತಿ ಮೊಗರು.
ಇಲ್ಲಿ ನೋಡಿ ಇಲ್ಲಿ.
ಸರ್ವರಿಗೂ ಧನ್ಯವಾದಗಳು.